ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಮಾಧು. ಮೋದಕ ಪ್ರಿಯ ಗಣೇಶನಿಗೆ ಇಷ್ಟವಾದ ಮೋದಕವನ್ನು ಲೈನ್ ಬರುವ ರೀತಿಯಲ್ಲಿ ಕೈಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಎಲ್ರಿಗೂ ಕೂಡ ಗಣೇಶ ಚತುರ್ಥಿಯ ಶುಭಾಶಯಗಳು. ಈ ವಿಡಿಯೋ ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ನಾನು ಹಾಕುವ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ, ಜೊತೆಗೆ ಲೈಕ್ ಬಟನ್ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ ಗೈಸ್. ಈ ವರ್ಷ ಗಣೇಶನಿಗೆ ಸಿಂಪಲ್ ಆಗಿ ಅಲಂಕಾರ ಮಾಡಿ ಹೂವು ಹಣ್ಣುಗಳನ್ನು ಇಟ್ಟು ದೀಪ ಹಚ್ಚಿ ಧೂಪ ಕರ್ಪೂರ ಬೆಳಗಿ ಮೋದಕ ಪ್ರಿಯ ಗಣೇಶನಿಗೆ ಇಷ್ಟವಾದ ಮೋದಕವನ್ನು ನೈವೇದ್ಯ ಮಾಡಿ ವಿಘ್ನ ನಿವಾರಕನಲ್ಲಿ ಆರೋಗ್ಯ ಆಯುಷ್ಯ ಕೊಟ್ಟು ವಿಘ್ನಗಳ ನಿವಾರಿಸು ಅಂತ ಕೇಳಿಕೊಳ್ಳೋಣ. ಈ ವರ್ಷ ನಮ್ಮ ಮನೆಯಲ್ಲಿ ಗಣೇಶನ ಹಬ್ಬ ತುಂಬ ಚೆನ್ನಾಗಾಯಿತು. ನಿಮ್ಮ ಮನೆಯಲ್ಲಿ ಹೇಗೆ ಆಚರಿಸ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ನಾನು ಮೋದಕವನ್ನು ಮಾಡೋದಕ್ಕೆ ಬೇಕಾದಂತಹ ಹಿಟ್ಟನ್ನು ರೆಡಿ ಮಾಡಿಕೊಂಡು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಒಳಗಡೆ ಫಿಲ್ ಮಾಡೋದಕ್ಕೆ ಬೆಲ್ಲನ ಬೆಲ್ಲದ ಪಾಕ ಮಾಡಿಕೊಂಡು ಅದಕ್ಕೆ ಕಾಯಿ, ಏಲಕ್ಕಿ, ಹುರ್ಗಡ್ಲೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕವರ್ ಅಥವಾ ಬಾಳೆ ಎಲೆಯನ್ನು ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಒಂದು ನೀಟಾಗಿರೋ ಕವರ್ನ ತಗೊಂಡು ಅದಕ್ಕೆ ಎರಡು ಹನಿ ಎಣ್ಣೆನ ಹಾಕ್ಕೊಂಡು ಕೈಯಿಂದ ತಟ್ಕೊತಾ ಇದ್ದೀನಿ. ನಂತರ ಅದಕ್ಕೆ ಕೈಗೆ ಎತ್ಕೊಂಡು ಸ್ಟವ್ ಒಳಗಡೆ ಫಿಲ್ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿರೋಂಥ ಹಿಟ್ಟನ್ನು ಸ್ವಲ್ಪ ಹಾಕಿ ಸುತ್ತಲೂ ಕೂಡ ರೌಂಡಾಗಿ ಒಳಗಡೆ ಹಿಟ್ಟು ಹೊರಗಡೆ ಕಾಣದೇ ಇರೋ ಥರ ರೌಂಡ್ ಮಾಡ್ಕೊಬೇಕು. ಎಲ್ಲೂ ರಿಂಕಲ್ಸ್ ಇಲ್ಲದೆ ಇರೋ ಹಾಗೆ ರೌಂಡಾಗಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ ಡಿಸೈನ್ ಮಾಡೋದಕ್ಕೆ ಅದು ಸುತ್ತಲೂ ಲೈನ್ಸ್ ಹಾಕೊಳ್ಳೋದಕ್ಕೆ ಸ್ಟ್ರೈಟಾಗಿರೋಂಥ ಸ್ಪೂನ್ ಅಥವಾ ಚಾಕುನ ತೊಗೊತಾ ಇದ್ದೀನಿ. ಅಥವಾ ನಿಮಗೆ ಯಾವುದು ಲವ ಅವೈಲೇಬಲ್ ಇರುತ್ತೆ ಅದನ್ನು ತೊಗೊಂಡು ಸುತ್ತಲೂ ಲೈನ್ಸ್ ಬರೋ ಥರ ಕಟ್ ಮಾಡ್ಕೊತಾ ಹೋಗಿ ನಂತರ ಮೇಲ್ಗಡೆ ಕಾಣಿಸೋ ಮೂತಿನ ಸೈಡ್ಗೆ ಟ್ವಿಸ್ಟ್ ಮಾಡೋದ್ರಿಂದ ರೋಲ್ ಆಗಿರೋ ಥರ ಕಾಣಿಸುತ್ತೆ. ಇದೇ ಥರ ಎಲ್ಲ ಮೋದಕಗಳನ್ನ ರೆಡಿ ಮಾಡಿಕೊಂಡು ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಹಬೆಯಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಗಣೇಶನಿಗೆ ನೈವೇದ್ಯ ಮಾಡಿ ತದನಂತರ ಮನೆಯವರು ಮಕ್ಕಳು ಎಲ್ಲರ ಜೊತೆ ಸೇರಿ ಪಾಯಸದೊಟ್ಟಿಗೆ ಸೇರಿಸಿ ಮೋದಕವನ್ನು ಸವಿಯೋಣ. Thank you. Watch ಮಾಡಿದಂತಹ ಎಲ್ರಿಗೂ ಧನ್ಯವಾದಗಳು.